Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಆದಷ್ಟು ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅವನು ಮತ್ತು ಶ್ರಾವಣಿ ನಿನ್ನೆಯ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಡಾಕ್ಟರ್ ಹೇಳ್ತಾರೆ, ಆದಷ್ಟು ಬೇಗ ಸಂಯುಕ್ತರವರಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿದಾಗ ಶ್ರಾವಣಿ ಯಾಕೆ ಆಪರೇಷನ್ ಮಾಡಬೇಕು, ಅಂಥದ್ದು ಏನಾಗಿದೆ ಅವರಿಗೆ ಅಂತ ಹೇಳ್ತಾಳೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಅವರ ಹಾರ್ಟಲ್ಲಿ ಬ್ಲಾಕ್ ಆಗಿದೆ, ಅದಕ್ಕೆ ಆದಷ್ಟು ಬೇಗ ಅವರಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಮಮತಾ ಶಾಕ್ನಿಂದ ಇದೆಲ್ಲ ಹೇಗೆ ಆಯಿತು, what the hell, ಈ ಥರ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಅಕ್ಕನಿಗೆ ಆಪ್ರೇಷನ್ ಮಾಡಬೇಡಿ ಅಂತ ಹೇಳ್ತಾಳೆ. ರಿಪೋರ್ಟ್ನಲ್ಲಿ ಏನಿದೆ, ನನಗೆ ರಿಪೋರ್ಟ್ ನೋಡಬೇಕಂತ ಹೇಳಬೇಕಾದ್ರೆ ಡಾಕ್ಟ್ರ್ ಹೇಳ್ತಾರೆ, ಡಾಕ್ಟರ್ ನಾನಾ ಅಥವಾ ನೀವಾ ಅಂತ ಹೇಳ್ತಾರೆ. ನಿಮಗೆ ಆಪ್ರೇಷನ್ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಕರ್ಕೊಂಡು ಹೋಗಿ, ಮತ್ತೇನಾದರೂ ತೊಂದರೆ ಆದರೆ ನಮ್ಮ ಹತ್ರ ಬಂದು ಕೇಳಬಾರ್ದು, ನಾನು ಡಿಸ್ಚಾರ್ಜ್ ಅನ್ನು ರಿಪೋರ್ಟ್ ಮಾಡ್ತೇನೆ, ಕರ್ಕೊಂಡೋಗಿ ಇವತ್ತೇ ಡಿಸ್ಚಾರ್ಜ್ ಮಾಡಿ, ಸಾರಿ ಅಭಿ ಅಂತ ಅಲ್ಲಿಂದ ಹೊರಡ್ತಾ ಇರಬೇಕಾದ್ರೆ ಡಾಕ್ಟ್ರನ್ನು ಅಭಿ ನಿಲ್ಲಿಸಿ, ಡಾಕ್ಟರ್ ಒಂದು ನಿಮಿಷ ನಿಲ್ಲಿ ಅಂತ ನಾನು ಮಾತಾಡ್ತೇನೆ ಅಂತ ಹೇಳ್ತಾನೆ. ಅಭಿ ಹೇಳ್ತಾನೆ, ಅವರಿಗೆ ಅರ್ಥ ಆಗಲ್ಲ, ಅವರ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ ಅಂತ ಹೇಳ್ತಾನೆ. ಅತ್ತೆ, ಡಾಕ್ಟ್ರಷ್ಟು ನಾಲೆಜ್ ನಿಮಗೆ ಇದೆಯಾ, ಸುಮ್ಮನೆ ನಿಂತ್ಕೊಂಡು ಇರಿ ಅಂತ ಹೇಳ್ತಾನೆ. ಆಗ ಮಮತಾ ಅಭಿ ಅಕ್ಕಂಗೆ ಅಂತ ಹೇಳಬೇಕಾದ್ರೆ ಅಭಿ ಪ್ಲೀಸ್ ಅತ್ತೆ ಸ್ವಲ್ಪ ಹೊತ್ತು ಸುಮ್ಮನೆ ಇರಿ ಅಂತ ಹೇಳ್ತಾನೆ. ಅಭಿ ಡಾಕ್ಟ್ರ್ ಹತ್ರ ಹಾರ್ಟಲ್ಲಿ ಏನಾದರೂ ತುಂಬ ತೊಂದರೆಯಾಗಿದೆ ಹೇಳ್ಬೇಕಾದ್ರೆ ಡಾಕ್ಟರು ಅದ್ರ ಬಗ್ಗೆ ಅಷ್ಟು ಗೊತ್ತಾಗಲ್ಲ, ಹಾರ್ಟಲ್ಲಿ ಸ್ವಲ್ಪ ಸಮಸ್ಯೆ ಬಂದರೂ ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ಅಭಿ ಏನಾದರೂ ಓಪನ್ ಸರ್ಜರಿ ಮಾಡಬೇಕಾ ಡಾಕ್ಟ್ರ್ ಅಂತ ಕೇಳಬೇಕಾದ್ರೆ ಅವರ ಹತ್ರ BP ತುಂಬ ವೇರಿಯೇಷನ್ ಆಗಿದೆ ಅಂತ ಹೇಳ್ತಾರೆ. ಆಗ ಮಮತನ ಹತ್ರ ಕಲ್ಯಾಣ್ ಹೇಳ್ತಾನೆ, ನೋಡು ಇವಾಗ ಅವರು ಆಪ್ರೇಷನ್ ಮಾಡ್ತಾರೆ, ನಂತರ BP ವೇರಿಯೇಷನಿಂದಾಗಿ ಸತ್ತೋದ್ರು ಅಂತ ಹೇಳ್ತಾರೆ ಅಂತ ಹೇಳ್ತಾರೇನೆ. ಆಗ ಮಮತಾ ನಮಗೆ ಈ ಆಪ್ರೇಷನ್ ಬೇಡ, ನನ್ನ ಅಕ್ಕನಿಗೆ ಏನಾಗಿಲ್ಲ ಅಂತ ಹೇಳ್ಬೇಕಾದ್ರೆ ವಿಕ್ಕಿ ಸುಮ್ಮನಿರಿ ನೀವು, ಡಾಕ್ಟರ್ ಏನಾದರೂ ಆಗಲಿ ನನ್ನ ಅಮ್ಮನಿಗೆ ಆಪ್ರೇಷನ್ ಮಾಡಿ ಅಂತ ಹೇಳ್ಬೇಕಾದ್ರೆ ಡಾಕ್ಟರ್ ಹೇಳ್ತಾರೆ, ನೀವೆಲ್ಲ ಇವರ ಫ್ಯಾಮಿಲಿನ ಸ್ನೇಹಿತನವರಿಗೆ ಇಷ್ಟೆಲ್ಲ ಆಗಿದೆ, ನೀವು ಏನಾಗಿಲ್ಲ ಅಂತ ಹೇಳ್ತೀರ ಅಂತ ಹೇಳ್ತಾರೆ. ಆಗ ಮಮತಾ ಹೇಳ್ತಾಳೆ, ನಾವು ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ತೋರಿಸ್ತೇವೆ, ನೀವು ಸುಮ್ಮನೆ ಹೇಳ್ತಿದ್ದೀರ ಅಂತ ಹೇಳ್ಬೇಕಾದ್ರೆ ನಾನು ಶ್ರಾವಣಿಗೋಸ್ಕರ ಇಷ್ಟು ತಾಳ್ಮೆಯಿಂದ ಮಾತಾಡ್ತಿದ್ದೇನೆ, ಸಾರಿ ಅಭಿ, ನಾನು ನಿಮ್ಮ ಹತ್ರ ಏನಾದರೂ ಹೇಳಿದ್ನ, ನಾನು ಹಣಕ್ಕೋಸ್ಕರ ಆ ಥರ ಮಾಡಿಲ್ಲ, ನಾನು ನಿಮ್ಮ ಹತ್ರ ಏನಾದರೂ ಹೇಳಿದ್ನ ಆಪ್ರೇಷನ್ ಮಾಡಿ ಅಂತ, ನಿಮಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾದರೆ ಮಾಡಬೇಡಿ. ಆಗ ಅಭಿ ಅತ್ತೆ ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳ್ತಾನೆ. ನಾನು ಎಲ್ಲೂ ಹೋಗಲ್ಲ, ನಾನು ಅಕ್ಕನಿಗೆ ಆಪ್ರೇಷನ್ ಮಾಡಲಿಕ್ಕೆ ಬಿಡಲ್ಲ, ನಾನೀಗ ಮೊದಲಿಗೆ ಅಕ್ಕ ಇದ್ದಲ್ಲಿಗೆ ಹೋಗ್ತೇನೆ ಅಂತೇಳಿ ಅವಳ ವಾರ್ಡಿಗೆ ಹೋಗ್ತಾಳೆ. ನಂತರ ಇವನು ಡಾಕ್ಟ್ರು ಅಭಿ ಹತ್ರ ಹೇಳ್ತಾರೆ, ನೀವು ಯೋಚನೆ ಮಾಡಿ ನಂತರ ಹೇಳಿ, ನಾನಿನ್ನು 3 ದಿವಸ ಬಿಟ್ಟು ಇಲ್ಲಿ ಇರಲ್ಲ, ನನಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ.
ಮಮತಾ ಸಂಯುಕ್ತ ಇದ್ದಲ್ಲಿಗೆ ಬಂದು, ನಿನಗೆ ಏನು ಮಾಡಿಲ್ವಲ್ವಾ ಈ ಪಾಪಿಗಳು ಅಂತ ಹೇಳ್ತಾಳೆ. ಅದಕ್ಕೆ ಸಂಯುಕ್ತ, ನನಗೆ ಏನೂ ಆಗಿಲ್ಲ ಅಂತ ಹೇಳಿದರು ಕೇಳದೆ 108 ಟೆಸ್ಟು ಮಾಡಿದರು, ಅದು ಸಹ ಬಲವಂತವಾಗಿ, ನೋಡಿ ಇಲ್ಲಿ ಹೇಗೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆಗ ಕಲ್ಯಾಣ್, ಬ್ಲಡ್ ಟೆಸ್ಟ್ ಮಾಡಿದ್ರ ರಕ್ತ ಬರುವವರೆಗೆ ಅಂತ. ಅದಕ್ಕೆ ಸಂಯುಕ್ತ, ಆ ಟೆಸ್ಟ್ ಈ ಟೆಸ್ಟ್ ಅಂತ ಟಾರ್ಚರ್ ಕೊಟ್ಟರು ಅಂತ ಹೇಳ್ತಾಳೆ. ಮಮತಾ ಹೇಳ್ತಾಳೆ, ಇದು ಪ್ರೀ ಪ್ಲ್ಯಾನ್ ಅಂತ. ಅದಕ್ಕೆ ಕಲ್ಯಾಣ್, ಇದು ಆಸ್ಪತ್ರೆ ಅಲ್ಲ ಸ್ಮಶಾನ, ನೀನು ಮನೆಗೆ ಹೋಗುವುದೇ ಡೌಟ್ ಅಂತ ಕಲ್ಯಾಣ್ ಸಂಯುಕ್ತಳ ಹತ್ರ ಹೇಳ್ತಾನೆ. ಅದಕ್ಕೆ ಸಂಯುಕ್ತ, ಈ ಅಪ್ಪ ಯಾಕೆ ಈ ಥರ ಮಾಡ್ತಾ ಇದ್ದಾನೆ ಮಮತಾ ಅಂತ ಕೇಳಬೇಕಾದ್ರೆ, ನನಗೆ ಆಪ್ರೇಷನ್ ಮಾಡಬೇಕಂತ ಆ ಶ್ರಾವಣಿ ಕಾಯ್ತಾ ಇದ್ದಾಳೆ. ಆಪ್ರೇಷನ್ ಮಾಡಬೇಕು, ನನಗೆ ಏನಾಗಿದೆ, ನನಗೇನು ತೊಂದರೆ ಇಲ್ಲಲ್ಲ, ನಾನು ಚೆನ್ನಾಗಿದ್ದೇನಲ್ಲ, ಯಾಕೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾಳೆ. ನಿನಗೆ ಆಪರೇಷನ್ ಮಾಡಿಸಿ ನಿನ್ನ ಹಾರ್ಟನ್ನು ರಾಜ್ ಕಾಲುವೆಯಲ್ಲಿ ಬಿಸಾಡಬೇಕೆಂಬ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಸಂಯುಕ್ತ, ನಾನು ಇಲ್ಲಿ ಇರಲ್ಲ ಅಂತ ಹೇಳ್ಬೇಕಾದರೆ ಹೊರಡಲು ಮುಂದಾಗ್ತಾಳೆ. ಅಷ್ಟೊತ್ತಿಗೆ ಅಭಿ ಶ್ರಾವಣಿ ಅವಳನ್ನು ಬಂದು ತಡೀತಾರೆ. ಅಭಿ, ಸುಮ್ಮನೆ ಮಲಗಿ ಅತ್ತೆ, ನಿಮಗೇನಾಗಲ್ಲ ಅಂತ ಹೇಳ್ಬೇಕಾದ್ರೆ ಶ್ರಾವಣಿ, ಡಾಕ್ಟ್ರ್ ಏನಾದರೂ ಬಂದು ನಿಮಗೆ ವಿಚಾರಿಸಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಸಂಯುಕ್ತ, ಏನು ಅಂತ ಹೇಳ್ಬೇಕಾದ್ರೆ, ಆಪ್ರೇಷನ್ ಬಗ್ಗೆ ಹೇಳಿದ್ರ ಅಂತ ಕೇಳಬೇಕಾದ್ರೆ ಕಲ್ಯಾಣ್ ಹೇಳ್ತಾನೆ, ಎಲ್ಲ ನಾವೇ ಅವಳಿಗೆ ಹೇಳಿದ್ದೇವೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಡಾಕ್ಟ್ರು ಬಂದು ಎಲ್ಲರನ್ನು ಹೊರಗೆ ಹೋಗಲು ಹೇಳ್ತಾನೆ. ಆಗ ಮಮತಾ, ನಾನು ಹೋಗಲ್ಲ, ನಾನು ನನ್ನ ಅಕ್ಕನ ಜೊತೆ ಇರ್ತೇನೆ ಅಂತ ಹೇಳ್ಬೇಕಾದ್ರೆ ಅಭಿ ಅವರನ್ನೆಲ್ಲರನ್ನು ಕರ್ಕೊಂಡು ಹೊರಗೆ ಹೋಗ್ತಾನೆ. ನಂತರ ಡಾಕ್ಟ್ರು ಸಂಯುಕ್ತಳ ಹತ್ರ ಹೇಳ್ತಾರೆ, ನಿಮಗೆ ಒಂದು ಇಂಜೆಕ್ಷನ್ ಕೊಡಬೇಕಂತ ಹೇಳ್ಬೇಕಾದ್ರೆ, ಇಲ್ಲ ನನಗೆ ಬೇಡ ಅಂತ ಹೇಳ್ತಾಳೆ. ಆಗ ನರ್ಸನ್ನು ಕರೆದು ಅವಳಿಗೆ ಇಂಜೆಕ್ಷನ್ ಕೊಡ್ತಾರೆ. ನಂತರ ಸಂಯುಕ್ತನಿಗೆ ನಿದ್ದೆ ಬರ್ತದೆ. ಇತ್ತ ಶ್ರಾವಣಿ ಆದ್ಯ ಮತ್ತು ಅವಳ ಅತ್ತಿಗೆಗೆ ಕಾಲ್ ಮಾಡಿ ನಡೆದ ವಿಷಯಗಳನ್ನೆಲ್ಲ ಅವರ ಹತ್ರ ಹೇಳ್ತಾರೆ. ಅವರು ಸಹ ತುಂಬ ಖುಷಿ ಪಡ್ತಾರೆ. ಬಿಂದು ಮತ್ತು ಆದ್ಯ ಹೇಳ್ತಾರೆ, ನಾವು ಸಹ ಬರಬೇಕು, ನಮಗೆ ಸಹ ನೋಡಬೇಕು, ನಾವು ಸಹ ಅವರನ್ನು ಆ ಥರ ನೋಡಿ ಖುಷಿ ಪಡಬೇಕಂತ ಹೇಳ್ಬೇಕಾದ್ರೆ, ಬೇಡ ನೀವು ಬರಬೇಡಿ, ಯಾಕೆಂದರೆ ನೀವು ಬಂದರೆ ಅವರಿಗೆ ಡೌಟ್ ಬರ್ತದೆ, ನಾವು ನಾಟಕ ಮಾಡುವುದಂತ ಹೇಳ್ತಾಳೆ. ಮತ್ತು ಆದ್ಯ ವಿಕ್ಕಿ ಬಗ್ಗೆ ವಿಚಾರಿಸ್ತಾಳೆ. ಈಗ ವಿಕ್ಕಿ ನನ್ನ ಪರವಾಗಿದ್ದಾನೆ ಅಂತ ಹೇಳ್ತಾಳೆ. ನಿಲ್ಬೇಕಂದ್ರೆ ನಿಲ್ತಾನೆ, ಕೂತ್ಕೋಬೇಕಂದ್ರೆ ಕೂತ್ಕೊಳ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ಬಿಂದು, ಈಗ ನೀನು ಫಿನಾನ್ಸ್ ಮಿನಿಸ್ಟರ್ ಅಲ್ವಾ, ಹಾಗೆ ನೀನು ಹೇಳಿದಾಗೆ ಅವನು ಕೇಳ್ತಾನೆ ಅಂತ ಹೇಳ್ತಾರೆ. ಬಿಂದು ಹೇಳ್ತಾನೆ, ನಾನು ಸಂಯುಕ್ತನೇ ದೊಡ್ಡ ಕ್ರಿಮಿನಲ್ ಅಂತ ಅಂದ್ಕೊಂಡೆ, ಆದರೆ ನೀನು ಸಹ ಕ್ರಿಮಿನಲ್ ಅಂತ ಹೇಳಿ ನಗ್ತಾರೆ. ಹೇಗಾಯ್ತಂತ ಅವರು ಕೇಳಬೇಕಾದ್ರೆ, ನಾನು ಮತ್ತು ರಾಧಾ ಫ್ರೆಂಡ್, ಅವಳ ಹತ್ರ ಎಲ್ಲ ಹೇಳಿದ್ದೇನೆ, ಅವಳು ನನಗೆ ಸ್ವಲ್ಪ ಕೋಪ್ರೇಟ್ ಮಾಡಿದವಳು ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಕಲ್ಯಾಣ್ ಮತ್ತು ಮಮತಾ ಬರ್ತಾ ಇರ್ತಾರೆ. ಮತ್ತು ಶ್ರಾವಣಿ ಅವರ ಹತ್ರ ಹೇಳ್ತಾಳೆ, ನಾನು ಫೋನ್ ಕಟ್ ಮಾಡ್ತೇನೆ, ಇನ್ನೊಂದು ಸಲ ಮಾಡ್ತೇನಂತ ಹೇಳಿ ಅವ್ರು ಫೋನ್ ಕಟ್ ಮಾಡ್ತಾಳೆ. ಕಲ್ಯಾಣ್ ಮತ್ತು ಮಮತಾ ಶ್ರಾವಣಿಯನ್ನೇ ನೋಡ್ತಾ ಇರ್ತಾರೆ. ಆಗ ಶ್ರಾವಣಿ ಹೇಳ್ತಾಳೆ, ಯಾಕೆ ನೀವು ನನ್ನನ್ನು ಗುರಾಯಿಸ್ಕೊಂಡು ನೋಡ್ತಿದ್ದೀರಾ ಅಂತ ಹೇಳ್ಬೇಕಾದ್ರೆ ಮಮತಾ ಹೇಳ್ತಾಳೆ, ನಮ್ಮ ಅಕ್ಕನಿಗೆ ಏನಾದಾದರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬೇಕಾದ್ರೆ ಈ ಮಾತನ್ನು ನೀವು ಅಭಿಯನ್ನು ಕರಿತೇನೆ, ಅವನ ಹತ್ರನೇ ಹೇಳಿ, ನಿನ್ನ ಹೆಂಡ್ತಿಗೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಅಂತ ಹೇಳ್ಬೇಕಾದ್ರೆ ಸುಮ್ಮನೆ ಆಗ್ತಾರೆ. ಈ ಮಮ್ಮಿ ಮಮ್ಮಿ ಅಂತ ಕೂಗ್ತಿರ್ತಾನೆ. ಆಗ ಅಭಿ ಬಂದು, ಯಾಕೆ ಆ ಥರ ಕೂಗ್ತೀಯ, ಏನಾಗಲ್ಲ, ಅತ್ತೆನ ಹುಷಾರು ಮಾಡ್ತೇವೆ, ಡಾಕ್ಟರ್ ಇದ್ದಾರಲ್ವ ಅಂತ ಹೇಳ್ತಾನೆ. ನಿನಗೇನು ಗೊತ್ತು, ನೀನು ನನ್ನ ಅಮ್ಮ ಅಲ್ವಾ ಅಂತ ಹೇಳ್ಬೇಕಾದ್ರೆ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ಬೇಕಂತೇಳಿ ಅಲ್ಲಿಂದ ಹೋಗ್ತಾನೆ. ಕಲ್ಯಾಣ ಶ್ರಾವಣಿ ಹತ್ರ ಹೇಳ್ತಾನೆ, ಪ್ಲೀಸ್ ಅಮ್ಮ, ನನ್ನ ತಾಳಿ ಭಾಗ್ಯನ ಉಳಿಸ್ಕೊಡು, ನನ್ನ ಹೆಂಡ್ತಿಗೆ ಏನು ಮಾಡಬೇಡ, ಅವಳಿಗೆ ಏನಾಗಿಲ್ಲ. ಆಗ ಮಮತೆ ಹೇಳ್ತಾಳೆ, ಸುಮ್ಮನಿರಿ ಬಾವ, ಅವಳಿಗೆ ಏನಾಗಿಲ್ಲ ಅಂತ ನಿಂಗೆ ಗೊತ್ತಾ ಅಂತ ಹೇಳ್ಬೇಕಾದ್ರೆ, ಹೌದು ನನಗೆ ಗೊತ್ತು, ಅವಳು ನಾಟಕ ಎಲ್ಲ ಗೊತ್ತು. ಆಗ ಮಮತೆ ಹೇಳ್ತಾಳೆ, ಹುಷಾರಿದ್ದವರಿಗೆ ಈ ಥರ ಮಾಡಬಾರ್ದು, ನಿನಗೆ ಮನುಷ್ಯತ್ವನೇ ಇಲ್ವಾ ಅಂತ ಹೇಳ್ಬೇಕಾದ್ರೆ, ಹೌದು, ಯಾಕೆಂದರೆ ಅಷ್ಟೊಂದು ಕೊಲೆ ಮಾಡಿದ ಆ ಸಂಯುಕ್ತನಿಗೆ ಕೊಲೆ ಮಾಡಬೇಕಾದ್ರೆ ಆ ಮನುಷ್ಯತ್ವ ಎಲ್ಲಿಗೆ ಹೋಯಿತು? ನನ್ನ ಅಪ್ಪ ಅಮ್ಮನನ್ನು ಸುಮ್ಮನೆ ಕೊಂದುಬಿಟ್ರಲ್ಲ, ಆವಾಗ ಅವಳಿಗೆ ಮನುಷ್ಯತ್ವ ಎಲ್ಲಿಗೆ ಹೋಯಿತು ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಅಂದರೆ ಮಮತಾ ಮತ್ತು ಕಲ್ಯಾಣ್ ತುಂಬ ಶಾಕ್ ಆಗ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. Thank you watching.